Hello guys, welcome back to new vlog. ಇದು ನನ್ನ ಹೊಸ ವ್ಲಾಗ್ ಆಗುತ್ತೆ. ಇವತ್ತು ನಾವು ಬಂದಿರೋದು, ನಾವು ನಮ್ಮೂರು ತಿಪ್ಟೂರಿಗೆ ಬಂದಿದ್ದೀವಿ. ಇವತ್ತು ಏನಕ್ಕೆ ಅಂದರೆ ಈ ವ್ಲಾಗ್ ಶುರು ಮಾಡ್ತಾ ಇರೋದು, ಇವತ್ತು ನಮ್ಮೂರಲ್ಲಿ tiptur ಜಾತ್ರೆ ಇದೆ. ತಿಪಟೂರಮ್ಮನ ದೇವಸ್ಥಾನ ಅಂತ ಅಲ್ಲಿಗೆ ಇವತ್ತು ಬಂದಿರೋದು. ಇವಾಗ ಬನ್ನಿ, ಒಳಗಡೆ ಹೋಗ್ತೀವಿ. ಇವತ್ತಿನ tiptur ಬಗ್ಗೆ ಎಲ್ಲ ಹೇಳ್ತೀನಿ ಗೈಸ್.
ಗೈಸ್, ಇದು ನಮ್ಮ ತಿಪಟೂರಮ್ಮಂದು ಒಳಗಡೆ ಗರ್ಭಗುಡಿ ಇದು. ಅದು ನೋಡಿ, ಇದೇ ತಿಪಟೂರಮ್ಮ ದೇವಸ್ಥಾನ ಅಂದರೆ ನಮ್ಮೂರಲ್ಲಿ ಇದ್ರದ್ದು ಜಾತ್ರೆ ನಡೀತಾ ಇರೋದು ನೋಡಿ. ತಿಪಟೂರಮ್ಮ ದೇವಸ್ಥಾನ ಹೆಂಗೆ ಡೆಕೋರೇಷನ್ ಮಾಡಿದ್ದಾರೆ, ಎಷ್ಟು ನೀಟಾಗಿ ನೋಡಿ, ಎಷ್ಟು ಜನ ತುಂಬಿದ್ದಾರೆ. ಇದಕ್ಕೋಸ್ಕರ ಇನ್ನು ಬೆಂಗಳೂರೆಲ್ಲ ಬರ್ತಾರೆ ಗೈಸ್ ನಮ್ಮೂರಿಗೆ. ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೆ ನಾನು.
ಇದು ಎಲ್ಲ ಫುಲ್ಲು
ಪರ್ಸಲ್ಲಿ ಹೋಯ್ತು ಇವಳು ಅನನ್ಯ ಹತ್ರ ಪರ್ಸ್ ಐತೆ.
ನಮ್ಮ ಸ್ನೇಹಿತರು ಗೈಸ್, ಇದು ನಮ್ಮ ಸ್ನೇಹಿತರು.
ಕೊಡ್ಬೇಡಿ, ಪರ್ಸ್ ಇಸ್ಕೊಳ್ಳಿ. ಫೋನ್ ಎರಡೈತೆ ಅದ್ರಲ್ಲಿ.
ಪರ್ಸ್ ಕೊಡಿಲ್ಲ ನಿಮಿಷ.
ಎಡಗೈಲಿ ಇಸ್ಕೊಂಡ್ರಿ.
ಅಮ್ಮ ಹಿಂಗೆ
ಸೈಡಲ್ಲಿ ನೋಡಿ, ಗೌತಪ್ಪ,
ತಾಳಪ್ಪ, ಇದು ಹಂಗೆ.
ಪ್ರತಿಯೊಂದು ದೇವ್ರದ್ದು ತಕೋ.
ಇಲ್ಲಿ ತಿಪಟೂರಮ್ಮ, ಇದು ಎಲ್ಲಮ್ಮ, ಈ ಕಡೆನೂ ಇಲ್ಲಿ ಗೌತಪ್ಪ.
ಜಗನ್ಮಾತೆ ನನ್ನಮ್ಮ ಚಿಕ್ಕಮ್ಮ.
ಇದು ನೋಡಿ ಗೈಸ್, ಇಲ್ಲಿ ಎಲ್ಲಮ್ಮ, ಇಲ್ಲಿ ಎಲ್ಲಮ್ಮ, ಎರಡೆಲ್ಲಮ್ಮ ಇರುತ್ತೆ ಗೈಸ್. ಇಲ್ಲಿ ತಿಪಟೂರಮ್ಮ. ಇದು ನೋಡಿ, ಇಲ್ಲಿ ನೋಡಿ ಗೈಸ್, ಇಲ್ಲಿ ಹಿಂದೆಗಡೆ ಇದು ಲಕ್ಷ್ಮಿ, ಇಲ್ಲಿ ಇದು ಚಿಕ್ಕಮ್ಮ, ಈ ದೇವರು ಚಿಕ್ಕಮ್ಮ. ಅಲ್ಲಿ ಇರ್ತಾರಲ್ಲ ಗೈಸ್, ಅದು ಚಿಕ್ಕಮ್ಮ. ಅಲ್ಲಿ ನಮ್ಮ ಫ್ಯಾಮಿಲಿ ಆರತಿ ಮಾಡ್ತಾರೆ, ಅದು ಆರತಿ ಮಾಡಬೇಕು ನೋಡಿ.
ನಿಧಾನ ಅತ್ತೆ ಬೆಳಗ್ತಾ ಇರೋದು ಇದು.
ಚಿಕ್ಕಮ್ಮ ನೋಡಿ ಗೈಸ್, ಬೆಳಗ್ತಾರೆ ನಮ್ಮ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ನಮ್ಮ ಅಕ್ಕ, ನಮ್ಮ ಅಮ್ಮ ಹಿಂದೆಗಡೆ ನಿಂತಿದ್ದಾರೆ. ಇದು ನಮ್ಮ ಫ್ಯಾಮಿಲಿ ಫುಲ್ಲು. ಚಿಕ್ಕಮ್ಮ ಆರತಿ ಬೆಳಗ್ತಿದ್ದಾರೆ. ನಮ್ಮ ಬಂದಿದ್ದಾರೆ ದೇವಸ್ಥಾನಕ್ಕೆ ಆರತಿ ಮಾಡಬೇಕು. ಇದು ನೋಡಿ ಗೈಸ್, ಎಂಟ್ರೆನ್ಸ್ ಹೆಂಗೆ ಮಾಡಿದ್ದಾರೆ ತಿಪಟೂರಮ್ಮ ಗರ್ಭಗುಡಿ ಒಳಗಡೆ ಹೋಗ್ಬೇಕಂದ್ರೆ. ಇದೇ ಗೈಸ್ ತಿಪಟೂರಮ್ಮಂದು ಇದು. ಮತ್ತು ಇದು ದೇವಸ್ಥಾನ ಇದು ನೋಡಿ ಗೈಸ್, ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ ಹಾಯ್ ಮಾಡ್ತಾರೆ ಇವಳು. ಇದು ನಾನು ವೀಡಿಯೋ ಮಾಡ್ತಾಯಿಲ್ಲ, ನಮ್ಮ ತಮ್ಮ ವೀಡಿಯೋ ಮಾಡ್ತಾನೆ ನೋಡಿ ಗೈಸ್. ಈ ದೇವ್ರು ನೋಡಿ.
ಗೈಸ್, ಇದೆ ನೋಡಿ ಬನ್ನಿ ಮರ,
ಬನ್ನಿ ಮರ, ಬೇವಿನ ಮರ ಎರಡು ಮಿಕ್ಸು.
ಎರಡು ಮಿಕ್ಸ್ ಅಂತೆ ಗೈಸ್. ನೋಡಿ, ಇದನ್ನು ದೇವ್ರ ಥರ ಪೂಜಿಸ್ತಾರೆ.
ಬನ್ನಿ ಮರ.
ಅದಕ್ಕೋಸ್ಕರ ಇಲ್ಲಿ ಮತ್ತೆ ನಮಸ್ಕಾರ ಹಾಕಕ್ಕೆ ಬಂದಿದ್ದೀವಿ ಇಲ್ಲಿ.
ಆಯ್ತು ಗೈಸ್, ಸುಳ್ಳೆ ನೋಡಿ.
ನಾನು ನೀರು ಕುಡಿತಿದ್ದೀನಿ ಫ್ರೆಂಡ್ಸ್.
ಗೈಸ್, ಇದೇ ನಾವು ಬಂದಿರೋ ರೆಸ್ಟೋರೆಂಟು, ಕೌಸ್ತುಭ ವೆಜ್ ರೆಸ್ಟೋರೆಂಟ್.
ಪೂರಿ ರೈಸ್ ಬೇಡ ಇದು. ಸಮ್ಮು, ನಿಂಗೆ ಏನ್ ಬೇಕು? ಪೂರಿ ರೈಸ್. ಅದು ಆಂಧ್ರ ಮಿಲ್ಸ್, ಅದು ಬೇರೆ ಥರ, ಇದು ಬೇರೆ ಥರ. ಇದಕ್ಕೆ ಸ್ವೀಟು ಕೊಡಲ್ಲ. ಚಟ್ನಿ ಪುಡಿ ಎಲ್ಲ. ಆಂಧ್ರ ಮಿಲ್ಸ್.
ಫಸ್ಟಿಗೆ.
ಚಿನ್ನಿ, ಅದು ತಿನ್ನು. ಇಟ್ಕೊಳ್ಳೋ ಮಾಡ ಇದು.
ಗಾಯ್ಸ್, ಇದು ನಮ್ಮೂರಲ್ಲಿ ಗಡ್ಗಂಬ ಅಂತಾರೆ. ಯಾವತ್ತು ಪ್ರತಿ ವರ್ಷನೂ ಇದು ತಿಪ್ಟೂರಮ್ಮ ಜಾತ್ರೆಗೆ ಬಂದರೆ ಇದು ಮಾಡೇ ಮಾಡ್ತಾರೆ. ಇದೇ ನೋಡಿ ಗೈಸ್, ಗಡ್ಗಂಬ ಅಂದರೆ.
It's a long story.